ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಗಾದೆ ಮಾತು ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮೂಲಕ ಹೊಸ ಥರ ವಿಡಿಯೋಗಳಿಗೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, pratyaksavagi kandaru pramanisi nodu ಗಾದೆ ಮಾತನ್ನು ನೋಡೋಣ ಬನ್ನಿ. ಒಮ್ಮೊಮ್ಮೆ ನಮ್ಮ ಕಣ್ಣೆದುರಿಗೆ ಅನೇಕ ದೃಶ್ಯಗಳು ನಡೆದು ಬಿಡುತ್ತವೆ, ಕಂಡು ಬಿಡುತ್ತವೆ. ಆದರೆ ಆದ್ದರಿಂದ ಏನನ್ನೂ ಅಳೆಯಲಾಗದು. ಅದರಲ್ಲಿ ಕೆಲವೊಂದು ನಂಬಲಾರದ ಸತ್ಯವಾಗಿರುತ್ತವೆ. ಹೀಗಾಗಿ ಸ್ವಂತ ಕಣ್ಣಿನಿಂದ ಕಂಡರೂ ಪ್ರಮಾಣೀಕರಿಸಿ ನೋಡಬೇಕಾಗುತ್ತದೆ. ಆಗ ಸತ್ಯದ ಅರಿವಾಗುತ್ತದೆ. ಕೆಲವೊಬ್ಬ ಗಂಡಸರಿಗೆ ತಮ್ಮ ಹೆಂಡತಿಯರ ಮೇಲೆ ವಿಪರೀತ ಅನುಮಾನಗಳಿರುತ್ತವೆ. ಇದರಿಂದ ದಾಂಪತ್ಯ ಸುಖವಾಗದು. ಅನುಮಾನ ಪಣ್ ಅನುಮಾನಸಂ ಪೆಂಡಭೂತಂ ಎನ್ನುವರು. ಅವರ ಜೊತೆ ಮಾತನಾಡಿದರು, ಇವರ ಜೊತೆ ಮಾತನಾಡಿದರು ಎನ್ನುವ ಗಂಡ, ಹೆಂಡತಿಗೆ ಅನ್ನುವ ಗಂಡ. ಹಾಗೆ ಗಂಡನು ನಾಲ್ವರು ಜನರ ಮಧ್ಯೆ ಕೆಲಸ ಮಾಡುವಾಗ ಸಂದೇಹಿಸುವ ಹೆಂಡತಿ. ಹೀಗೆ ಗಂಡ ಹೀಗೆ ಹೆಂಡತಿ ಇಬ್ಬರು ಸಂದೇಹಿಸುವರು. ತಮ್ಮ ತಮ್ಮ ಜೀವನವನ್ನು ತಾವೇ ತಮ್ಮ ಕೈಯಾರೆ ನರಕ ಮಾಡಿಕೊಳ್ಳುತ್ತಾರೆ. ಗಾದೆ ಮಾತಿನ pratyaksavagi kandaru pramanisi nodu ಗಾದೆ ಮಾತಿನ ಅರ್ಥ ನೋಡಿದ್ರಲ್ಲ. ಹೀಗೆ ಎಲ್ಲರೂ ತಮ್ಮ ಜೀವನದಲ್ಲಿ ಪ್ರತ್ಯಕ್ಷ ಕಂಡರೂ ಕೂಡ ಪ್ರಮಾಣಿಸಿ ನೋಡಬೇಕು. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.